ಸರ್, ನಿಮ್ಮ ಬಗ್ಗೆ ನಾವು ಕೇಳ್ಪಟ್ಟಾಗೆ ನೀವು ಕರ್ನಾಟಕದಿಂದ ತಮಿಳ್ನಾಡು ರೇಖ ರೇಸ್ಗೆ ಹೋಗೋದ್ರಲ್ಲಿ ಫೇಮಸ್ ಅಂತ ತಿಳಿದು ಬಂದಿದೆ ಸರ್. ಅದು ಹೇಗೆ ಹೋಗ್ತೀರಾ, ಜೋಡಿ ಅಂತ ಹೆಂಗೆ ಮಾಡ್ತೀರಾ ಸರ್ ಅದ್ರ ಬಗ್ಗೆ?
ಸರ್, ಇಲ್ಲಿ ಹಿಂಗೆ ಮಾಮೂಲಿ ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಒಬ್ರಿಗೆ ಫೋನ್ ಮಾಡಿ ನಿಮ್ಮ ಎತ್ತು ಕೊಡಿ, ನಿಮ್ಮ ಎತ್ತು ಚೆನ್ನಾಗಿ ಹೋಗ್ತೈತೆ ಅಂತ ಕೇಳ್ತಾರೆ. ನಾನು ಹಂಗೇನೆ ತಮಿಳ್ನಾಡವ್ರು ನನಗೆ ಕಾಂಟ್ಯಾಕ್ಟ್ ಅವರೇ, ಅವ್ರೂ ಈ ಥರ ನಮ್ಮ ಊರಲ್ಲಿ ಈ ಥರ ಪ್ರೈಸ್ ಹೊಡೆದೈತೆ, ಈ ಥರ ನಿಮ್ಮ ಎತ್ತು ಕೊಡಿ ಅಂತ ನಾನು ಅವ್ರು ಇಲ್ಲಿ ಹೆಂಗೆ ಕೇಳ್ತಾರೆ ಸೇಮ್ ಅಲ್ಲೂ ಹಂಗೆ ನಾನು ಕೇಳ್ತೀನಿ. ಈ ಥರ ನಮ್ಮ ಎತ್ತು ಇಲ್ಲಿ ಚೆನ್ನಾಗಿ ಓಡ್ತದೆ, ಇದಕ್ಕಿದು ಜೋಡಿ ಮಾಡಿದ್ರೆ ಒಂದು ಪ್ರೈಸ್ ಹೊಡಿಬೋದು ಅಲ್ಲಿ ಅಂತ ಅದು ಆ ಥರ ನಾನು ಕಾಂಟ್ಯಾಕ್ಟ್ ಮಾಡಿ ತಮಿಳ್ನಾಡವ್ರ ಹತ್ರ ಕೇಳ್ತೀನಿ ಸರ್.
ಸರ್, ಈಗ ಸೋಷಿಯಲ್ ಮೀಡಿಯಾದೆಲ್ಲ ನೋಡ್ತಾ ಇರ್ಬೋದು, ನಿಮ್ಮ ಹೆಸರು ತುಂಬಾನೇ ಫೇಮಸ್ ಆಗ್ತಿದೆ ಪಿ ವಿ ಕೆ ಅಂತ. ಸರ್, ಪಿ ವಿ ಕೆ ಅಂದ್ರೆ ಏನು ಸರ್? ಅದು ಹೆಸರು ಹೇಗೆ ಹುಟ್ಕತ್ತು?
ಸರ್, ಪಿ ವಿ ಕೆ ಅಂತ ಹಿಂಗೆ ಕ್ಯಾಶುವಲ್ ಆಗಿರ್ತೀನಿ ನಮ್ಮ ಬನ್ನೂರಲ್ಲಿ. ಬನ್ನೂರು ಕ್ಯಾಶುವಲ್ ಆಗಿದ್ದಾಗ ನಮ್ಮ ಹುಡುಗ ಒಬ್ಬ ತೇಜಸ್ ಅಂತ ಅವನೇ ಅವನೇ ನನಗೆ ಲೋಗೋ ಅನ್ನೋದನ್ನ ಕೊಡೋದು. ಪಿ ವಿ ಕೆ ಅಂತ ಶಾರ್ಟ್ ಫಾರ್ಮಲ್ಲಿ ಲೋಗೋ ಕೊಡ್ತಾನೆ. ನೀನೇನು ಹಿಂಗೆ ಇದೆಯಾ, ಇದು ನಿನಗೊಂದು ಬ್ರ್ಯಾಂಡ್ ಅನ್ನೋದನ್ನ ಇದು ಮಾಡ್ಕೋ, ನೇಮ್ ಅನ್ನೋದನ್ನ ಅಂದ್ಬಿಟ್ಟು ಅವನೇ ಪಿ ವಿ ಕೆ ಅಂದ್ಬಿಟ್ಟು ಒಂದು ನೇಮ್ ಅನ್ನೋದನ್ನ ಕೊಡ್ತಾನೆ. ಅದೇನಂದರೆ ನಾನು ಪಪ್ಪೂಸಿ ಅಂದ್ರೇ ನನ್ನ ಕರ್ನಾಟಕದಲ್ಲಿ ಗುರುತಿಸೋದು. ಅಲ್ಲಿ ಇಲ್ಲಿ ಹೆಂಗೆ ಗುರುತಿಸ್ತಾರೆ ತಮಿಳ್ನಾಡಲ್ಲೂ ಹಂಗೇನೇ ಪಪ್ಪೂಸಿ ಅಂತಲೇ ಕರೆಯೋದು. ಪಪ್ಪೂಸಿ Varun ಕರ್ನಾಟಕ ಅಂತ ಪಿ ವಿ ಕೆ ಅಂದರೆ. ಯಾಕೆಂದರೆ ನಮ್ಮ ಕರ್ನಾಟಕನ ತಮಿಳ್ನಾಡಲ್ಲಿ ರೆಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಈ ಥರ ಎತ್ಗಳನ್ನ ತಗೊಂಡೋಗಿ ಕರ್ನಾಟಕದ ನೇಮು ಗೊತ್ತಾಗಬೇಕು, ಕರ್ನಾಟಕದಲ್ಲೂ ಎತ್ತವೆ, ಒಳ್ಳೊಳ್ಳೆ ಎತ್ಕೊಳ್ಳವೆ ಅಂತ ಗೊತ್ತಾಗಿ ತಮಿಳ್ನಾಡಲ್ಲಿ ಗೊತ್ತಾಗಲಿ ಅಂತ ಪಿ ವಿ ಕೆ ಅಂತ ಹೆಸ್ರು ಹೇಳಿದ್ರೆ ಗೊತ್ತಾಯ್ತದೆ, ಓ ಇದು ಕರ್ನಾಟಕದಿಂದನೇ ಬಂದಿರೋದು ಅಂತ.
ಸರ್, ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ದು ರೇಕ್ಲಾ ರೇಸ್ನ ಮತ್ತು ಕರ್ನಾಟಕದಿಂದ ಹಾಕೊಂಡು ಹೋಗಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದ್ದು ತಮಿಳ್ನಾಡಿಗೆ?
ಸರ್, ಕರ್ನಾಟಕದಿಂದ ಹಾಕೊಂಡು ಹೋಗೋಕ್ಕೆ ಒಂದು ನಾಲ್ಕು ವರ್ಷ ಆಯಿತು.
ಸರ್, ಫಸ್ಟ್ ಹಾಕೋ ಹೋಗಿದ್ದು ನೀವು?
ಸರ್, ಫಸ್ಟ್ ಹಾಕೋಗಿದ್ದು ಭೀಷ್ಮ ಅಂತ.
ಭೀಷ್ಮ ಅಂತ. ಸರ್, ಯಾವ ಊರ್ದು ಅಂತ ಕೇಳ್ಬೋದಾ?
ಸರ್, ಅದು ಹುಲಿವಾನದ್ದು ವಿವೇಕ ಅಂತ ನಮ್ಮ ಫ್ರೆಂಡು ಸ್ನೇಹಿತರವ್ರೆ, ಅವ್ರದ್ದು ಅದು.
ಹಾಂ
ಮುಂದೆನೇ ಒಳ್ಳೊಳ್ಳೆ ಎತ್ಗಳನ್ನ ಕೊಡ್ಸಿದ್ದೀನಿ, ಅದು ಬೆಳಕಿಗೆ ಬರಲಿಲ್ಲ.
ಹಾಂ ಹಾಂ ಹಾಂ
ಇಲ್ಲಿಂದ ತಗೊಂಡಿದ್ದೀನಿ ತಮಿಳ್ನಾಡವ್ರಿಗೆ, ಅದು ಬೆಳಕಿಗೆ ಬರಲಿಲ್ಲ. ಅದಾದಮೇಲೆ ಭೀಷ್ಮ ಅನ್ನೋ ಎತ್ತನ್ನ ಹಾಕೊಂಡೋಗಿ ರೇಸ್ ಆಡಿದೆ ಸರ್.
ಸರ್, ಈಗ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಲ್ಲಿ ರೈಸ್ ಇದೆ ಅಂತ? ಅಂದರೆ ಈ ಥರನೇ ಇರುತ್ತೆ, ಇದೇ ಡೇಟ್ಗೆ ಇರುತ್ತೆ, ಯಾವಾಗ ಹೋಗಬೇಕು ಅಂತ?
ಸರ್, ಇದೇ ಡೇಟು ಅಂತ ನನಗೆ ಒಂದು ಗ್ರೂಪ್ ಐತೆ ತಮಿಳ್ನಾಡದ, ನನ್ನ ಆ್ಯಡ್ ಮಾಡವ್ರೆ ತಮಿಳ್ನಾಡವ್ರು. ಆ ಗ್ರೂಪಲ್ಲಿ ಪಾಂಪ್ಲೆಟ್ಸ್ ಬರ್ತದೆ, ಡೇಟು ಎಲ್ಲ ನೋಡ್ಕೊಂಡು ಇಂಥ ಡೇಟ್ಗೆ ನಮ್ಗೆ ಈ ಥರ ಎತ್ತಬೇಕು ಅಂತ ಅವ್ರನ್ನ ಫೋನ್ ಮಾಡಿ ಕೇಳ್ಕೊಂಡು.
ಸರ್, ಈಗ ನಮ್ಮ ಬ ನಮ್ಮ ಸೈಡೆಲ್ಲ ರೇಸ್ ಅಂದರೆ ಹೆಂಗೆ ಅಂದರೆ ಎರಡು ಸೈಡ್ ಇರುತ್ತೆ, ಎ ಅಂಕಣ ಬಿ ಅಂಕಣ ಅಂತ. ಅಲ್ಲಿ ಮೇನ್ ರೋಡಲ್ಲೇ, ತಾರ್ ರೋಡಲ್ಲೇ ಬಿಡ್ತಾರೆ ಅದನ್ನ
ಸರ್, ಅಲ್ಲೇನು ಅಂದರೆ ಪೊಲೀಸರೇ ಸಪೋರ್ಟ್ ಕೊಡ್ತಾರೆ.
ರೇಸ್ಗೆ.
ಹಾಂ, ವೀರವಿಳೆಯಾಟು ಅಂತ ಅಲ್ಲಿ ತಮಿಳ್ನಾಡಲ್ಲಿ ಕರೆಯೋದು.
ವೀರವೆಳ್ಳೆ ಏಟು ಏನಕ್ಕೆ ಸರ್ ವೀರವೆಳ್ಳೆ ಏಟು ಅಂದರೆ?
ಹಾಂ ಸರ್, ಅದು ಒಂಥರ ಇಲ್ಲಿ ಹೆಂಗೆ ಕಬಡ್ಡಿ ಎಲ್ಲ ಒಂದು ಒಂದು ಹೆಸರು ನೇಮ್ ಅಂತ ಕರೀತಾರೆ, ಅಲ್ಲಿ ಈ ರೇಸು ಎಲ್ಲ ಟೋಟಲಾಗಿ ಸೇರಿಸಿ ಸ್ಯಾವಲ್ ಸಂಡೇ ಅಂತಾರೆ, ಕೋಳಿದು ಜಗಳ ಅಂತಾರೆ, ಎಲ್ಲ ಕುದುರೆ ರೇಸು ಎಲ್ಲ ಇರುತ್ತೆ.
ಹಾಂ ಹಾಂ
ಅದೆಲ್ಲನೂ ಒಂದು ಹೆಸರು ವೀರವಿಳೆಯಾಟು ಅಂತ.
ಓ, ಎಲ್ಲ ಆಟನೂ ಸೇರಿ ವೀರವಲಯ ಅಂತ ಕರ.
ಹಾಂ, ಹಾಂ, ಇವಾಗ ನಂದು ಹೆಂಗೆ ಪಿ ವಿ ಕೆ ಬ್ರ್ಯಾಂಡ್ ಅಂತ ಶಾರ್ಟ್ ಫಾರ್ಮಲ್ಲಿ ಕರಿತೀನಿ, ಅದನ್ನು ಅಲ್ಲಿ ತಮಿಳ್ನಾಡಲ್ಲಿ ವೀರ ವಿಳೆಯಾಟು ಅಂತಾರೆ.
ಹಾಂ ಓಕೆ, ಬೇರೆ ಒಳ್ಳೆ ಓಕೆ ಸರ್.
ಹಾಂ
ಈಗ ನಮ್ಮ ಕಡೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನಂದರೆ ಎ ಅಂಕಣ ಬಿ ಅಂಕಣ ಅಂತ ಇರುತ್ತೆ. ಅದರಲ್ಲಿ ಯಾವುದು ಫಸ್ಟ್ ಹೆಜ್ಜೆ ಮುಡುಗುತ್ತೆ ಅದು ವಿನ್ನರ್ ಅಂತ ಘೋಷಿಸ್ತಾರೆ ಸರ್. ಅಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಯಾವ ಥರ ಇರುತ್ತೆ ರೇಖಾ ರೇಸಲ್ಲಿ?
ಸರ್, ಅಲ್ಲೇನಂದರೆ ರೇಕ್ಲಾ ರೇಸ್ ಅಂದರೆ ಇದು ಟ್ರ್ಯಾಕ್ ಮುನ್ನೂರು ಮೀಟ್ರ್ ಗಂಟ ಟ್ರ್ಯಾಕ್ ಇರುತ್ತೆ.
ಹಾಂ,
ಟ್ರ್ಯಾಕು ಆ ಕಡೆ ಈ ಕಡೆ ಕಂಬಿದು ಪೌಲ್ ಹಾಕಿರ್ತಾರೆ. ಮುನ್ನೂರು ಮೀಟ್ರದು ಟ್ರ್ಯಾಕ್ ಇರುತ್ತೆ, ಇನ್ನೂರು ಮೀಟ್ರು ಮುನ್ನೂರು ಮೀಟ್ರ್ ಅಂತ.
ಇನ್ನೂರು ಮುನ್ನೂರು ಎರಡು ಥರ.
ಹಾಂ, ಎರಡು ಥರ ಇರುತ್ತೆ, ಎರಡು ಕ್ಯಾಟಗರಿ.
ಹಾಂ,
ಇನ್ನೂರು ಮೀಟ್ರಿಗೆ ಎರಡಲ್ಲೂ ನಾಲ್ಕಲ್ಲು
ಎರಡಲ್ಲೂ ನಾಲ್ಕಲ್ಲು ಬರೀ ಇನ್ನೂರು ಮೀಟ್ರಿಗೆ.
ಪಾರ್ಟಿಸಿಪೇಟ್ ಮಾಡ್ಬೋದು ಆ ಇನ್ನೂರು ಮೀಟ್ರಿಗೆ.
ಆರಲ್ಲೂ ಕಡೆಯಲ್ಲೂ ಮಾಡೋಕ್ಕಾಗಲ್ವಾ?
ಆರಲ್ಲೂ ಕಡೆಯಲ್ಲೂ ಮುನ್ನೂರು ಮೀಟ್ರಿಗೆ.
ಈಗ ಇನ್ನೂರು ಮೀಟ್ರಿಗೆ ಮಾಡೋಕ್ಕಾಗಲ್ವಾ ಸರ್ ಅದು?
ಇನ್ನೂರು ಮೀಟ್ರ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಏಜು ಹೋಯ್ತಾ ಹೋಯ್ತಾ ಅವಕ್ಕೆ ಶಕ್ತಿ ಜಾಸ್ತಿ ಇರ್ತದೆ.
ಹಾಂ,
ಮುನ್ನೂರು ಮೀಟ್ರ್ ಪಾರ್ಟಿ ಪಾರ್ಟಿಸಿಪೇಟ್ ಮಾಡ್ಬೋದು. ಇವಕ್ಕೇನು ಅಂದರೆ ಏಜು ಚಿಕ್ಕ ಏಜು, ಅದಕ್ಕೆ ಇನ್ನೂರು ಮೀಟ್ರ್ ಅಂತ ಎರಡಲ್ಲೂ ನಾಲ್ಕಲ್ಲಿ ಮಾಡ್ತಾರೆ.
ತಮಿಳ್ನಾಡವರೇ ಅದನ್ನ ರೂಲ್ಸ್ ಮಾಡಿರೋದಾ?
ಆ ರೂಲ್ಸ್ ಮಾಡಿರೋದು.
ಹ್ಞೂ, ಓಕೆ
ಅಲ್ಲಿ ರೂಲ್ಸು ತುಂಬ ಚೆನ್ನಾಗೈತೆ ಸರ್, ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ
ಸರ್. ಈಗ ಪ್ರೈಸ್ ಎಲ್ಲ ಹೆಂಗಿರುತ್ತೆ ಸರ್ ಅಲ್ಲಿ?
ಸರ್. ಅಲ್ಲಿ ಪ್ರೈಸ್ ಏನಂದರೆ ಮೂವತ್ತು ಪ್ರೈಸ್ ಇರ್ತದೆ.
ಇದು ಇನ್ನೂರು ಮೀಟ್ರಲ್ಲೇ ಮೂವತ್ತು ಪ್ರೈಸ್ ಇರುತ್ತೆ,
ಹಾಂ, ಇನ್ನೂರು ಮೀಟ್ರಲ್ಲಿ ಮೂವತ್ತು ಪ್ರೈಸು, ಮುನ್ನೂರು ಮೀಟ್ರಲ್ಲಿ ಮೂವತ್ತು ಪ್ರೈಸ್ ಇರ್ತದೆ, ಅರವತ್ತು ಪ್ರೈಸ್ ಇರ್ತದೆ.
ಒಟ್ಟು ಅರುವತ್ತು ಪ್ರೈಸ್ ಇರುತ್ತೆ.
ಆಗ ಯಾರಿಗೂ ಬೇಜಾರಾಗಬಾರ್ದು ಬಂದಿರೋರಿಗೆ.
ಹಾಂ
ಅಯ್ಯಪ್ಪ ನನ್ನ ಎತ್ತು ಒಂದು ಸೆಕೆಂಡ್ ಒಂದು ಮಿಲ್ಲಿಲಿ ನನ್ನ ಎತ್ತು ಸೋಲ್ತಲ್ಲ ಅಂತ ಬೇಜಾರಾಗಬಾರ್ದು. ಅವ್ರಿಗೇನು ಪರಿಹಾರ ಅನ್ನೋದು ಸಿಕ್ಕಬೇಕು, ಅದರಲ್ಲಿ ಸಿಕ್ಕೇ ಸಿಗುತ್ತೆ ಸರ್. ತಮಿಳ್ನಾಡು ರೇಸಲ್ಲಿ ಮೂವತ್ತು ಪ್ರೈಸ್ ಇಟ್ಟಿರ್ತಾರೆ.
ಹಾಂ,
ಫಸ್ಟ್ ಪ್ರೈಸ್ ಬಂದು ಎಂಟು ಗ್ರಾಮ್ ಚಿನ್ನ ಚಿನ್ನ ಎರಡನೇ ಪ್ರೈಸ್ ಬಂದು ಆರು ಗ್ರಾಮ್ ಚಿನ್ನ, ಮೂರನೇ ಪ್ರೈಸು ಬಂದು ನಾಲ್ಕು ಗ್ರಾಮ್ ಚಿನ್ನ, ನಾಲ್ಕನೇ ಪ್ರೈಸ್ ಬಂದು ಎರಡು ಗ್ರಾಮ್ ಚಿನ್ನ,
ಎಂಟು ಗ್ರಾಮ್ ಚಿನ್ನ. ಓಕೆ. ಹಾಂ, ಓಕೆ. ನಾಲ್ಕನೇ ಪ್ರೈಸ್ ಕೂಡ ಎರಡು ಗ್ರಾಮ್ ಚಿನ್ನ.
ಎರಡು ಗ್ರಾಮ್ ಚಿನ್ನ. ಅದಾದಮೇಲೆ ಹತ್ತು ಪ್ರೈಸ್ ಗಂಟ ಒಂದು ಗ್ರಾಮ್ ಒಂದೊಂದು ಗ್ರಾಮ್ ಚಿನ್ನ ಇರ್ತದೆ ಐದನೇ ಪ್ರೈಸಿಂದ
ಐದರಿಂದ ಹತ್ತು ಗಂಟೆ ಒಂದೊಂದು ಗ್ರಾಮ್ ಚಿನ್ನ.
ಒಂದೊಂದು ಗ್ರಾಮ್ ಚಿನ್ನ ಇರ್ತದೆ.
ಓಕೆ.
ಅದಾದಮೇಲೆ ನಮ್ಮ ಕಡೆ ಹೆಂಗೆ ದೊಡ್ಡ ದೊಡ್ಡ ಟ್ರೋಫಿಗಳು ಕೊಡ್ತೀವಿ, ಅಲ್ಲೂ ಅದೇ ಥರ ಮೂವತ್ತು ಪ್ರೈಸ್ ಗಂಟ ಟ್ರೋಫಿ ಕೊಡ್ತಾರೆ, ಹತ್ತರಿಂದ ಮೂವತ್ತು ಗಂಟ
ಹಾಂ, ಹತ್ತರಿಂದ ಇನ್ನು ಮೂವತ್ತೇನಿದೆ ಟ್ರೋಫಿ ಮಾತ್ರ.
ಟ್ರೋಫಿಗಳು. ಹಾಂ, ಟ್ರೋಫಿ ಇನ್ನೊಂದು ಕೆಲವು ಕಡೆ ಬಂದು ಬೆಳ್ಳಿ ಕಾಯಿನ್ ಕೊಡ್ತಾರೆ, ಬೆಲ್ ಬೆಳ್ಳಿ ಕಾಯಿನ್ ಕೊಡ್ತಾರೆ, ಮೂವತ್ತು ಪ್ರೈಸ್ ಗಂಟಲು ಬೆಳ್ಳಿ ಕಾಯಿನ್ ಕೊಡ್ತಾರೆ.
ಓಕೆ ಸರ್. ಬೆಳ್ಳಿ ಕಾಯಿನು.
ಒಂದೊಂದು ಕಡೆ ಬುಲೆಟ್ನ ಇಟ್ಟಿದ್ರು.
ಹಾಂ,
ಆ ಬುಲೆಟ್ ಇಟ್ಟಾಗ ನಮ್ಮ ಕರ್ನಾಟಕದಿಂದ ನಾನು ಪಾರ್ಟಿಸಿಪೇಟ್ ಮಾಡಿ ಬುಲೆಟ್ನು ಹೊಡೆದಿದ್ದೀನಿ ಫಸ್ಟ್ ಪ್ರೈಸ್ನ.
ಓ, ನೀವು ಕರ್ನಾಟಕದಿಂದ ಹೋಗಿ ಬುಲೆಟು ಕೂಡ ಹೊಡೆದಿದ್ದೀರಾ?
ಕರ್ನಾಟಕದಿಂದ ಅಲ್ಲಿ ಒಂದು ಎತ್ತನ್ನ ಅಲೈನ್ಸ್ ಮಾಡ್ಕೊಂಡು ಬುಲೆಟ್ ಹೊಡೆದೀನಿ ಫಸ್ಟ್ ಪ್ರೈಸ್ನ.
ಹಾಂ,
ಅದು ಮೇಳಾಪುರದಲ್ಲಿ ಎತ್ತು ಇತ್ತು ಎತ್ತೋದು. ಆ ಎತ್ತನ್ನ ಇವತ್ತು ಸೇಲಾಯಿತು ಹದಿನಾಲ್ಕೂವರೆ ಲಕ್ಷಕ್ಕೆ.
ಓಕೆ ಸರ್. ಈಗ ನೀವು ಅರವತ್ತು ಪ್ರೈಸ್ ಆಯಿತು ಇನ್ನೂರು ಮೀಟ್ರಿಂದ ಮತ್ತೆ ಮುನ್ನೂರು ಮೀಟ್ರ್ ಸೇರಿ ಸುಮಾರು ಎಷ್ಟು ಜೊತೆ ಸೇರ್ಬೋದು ಸರ್ ಹಂಗಾದ್ರೆ
ಸರ್, ಜೊತೆಗಳು ಅಂದರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನು ಅಂದರೆ ಐವತ್ತರಿಂದ ನೂರೈವತ್ತು ಜೊತೆ ಕೆಪಾಸಿಟಿ ನಮ್ಮ ಕರ್ನಾಟಕದಲ್ಲಿ ಒಂದು ರೇಸ್ಗೆ.
ಒಂದು ರೇಸಿಗೆ ಸೇರೋದು? ಹಾಂ
ಅಲ್ಲೇನು ಅಂದರೆ ಆರುನೂರು ಜೊತೆ ಸೇರ್ತವೆ.
ಆರುನೂರು ಜೊತೆ,
ಹಾಂ, ಇನ್ನೂರು ಮುನ್ನೂರು ಮೀಟ್ರಿಗೆ ಎರಡರಿಂದ ಆರುನೂರು ಜೊತೆ ಸೇರ್ತವೆ
ಆರುನೂರು ಜೊತೆ ಎಲ್ಲ ತಮಿಳ್ನಾಡೇ ಆಗಿರ್ಬೋದು, ಇಲ್ಲ ಮಹಾರಾಷ್ಟ್ರ ಆ ಸೈಡಿಂದನೂ ಬರುತ್ತೆ ಸರ್?
ಸರ್. ಮಹಾರಾಷ್ಟ್ರದಿಂದ ಬಂದಿಲ್ಲ, ಮಹಾರಾಷ್ಟ್ರದಿಂದ ನಾವು ತಂದಿರೋದನ್ನ ಅಲ್ಲಿಗೆ ಪಾರ್ಟಿಸಿಪೇಟ್ ಮಾಡಿದ್ದೀವಿ.
ಹಾಂ, ಅದೇ ನೀವು ಕರ್ನಾಟಕದಿಂದ ಹೋಗಿ ಪಾರ್ಟಿಸಿಪೇಟ್ ಮಾಡ್ತೀರಾ, ಬಟ್ ಮಹಾರಾಷ್ಟ್ರದಿಂದ ಸೈಡಿಂದ ಯಾವೂ ಬರಲ್ಲ ತಮಿಳ್ನಾಡಿಗೆ.
ಹಾಂ, ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಯಾವ ಬರಲ್ಲ ಸರ್, ಇಲ್ಲ ಇಲ್ಲ. ನಮ್ಮ ಕರ್ನಾಟಕ ತಮಿಳ್ನಾಡು ಅವಷ್ಟೇ ಮಾತ್ರ ಅಲ್ಲಿ ಆಡಿರೋದು, ರೇಸ್ ಆಡಿರೋದು
ತಮಿಳ್ನಾಡಿಗೆ ಹೋಗಿರೋ ಆಡಿರೋ ಎತ್ತುಗಳೆಲ್ಲ ಸುಮಾರು ಲಕ್ಷಗಟ್ಟಲೆನೇ ಸೇಲ್ ಆಗ್ತಿದೆ ಅಂತ ಬಂದಿದೆ ಸರ್. ನೀವು ಕರ್ಕೊಂಡು ಹೋಗಿರೋದ್ರಲ್ಲಿ ಸೇಲ್ ಆಗಿರೋದು ಅದ್ರ ಮಾಹಿತಿ ಸ್ವಲ್ಪ ನೀಡ್ತೀರಾ?
ಸರ್. ನಾನು ಕರ್ಕೊಂಡೋಗಿದ್ದಲ್ಲಿ ಮಂಡ್ಯ ಕಾಂತಪ್ಪ ಅಂತವ್ರೆ, ಅವ್ರ ಹತ್ರ ಕಾಂತಪ್ಪ ಅಂತ ತಾವರ್ಗೆರೆಯವರು, ಅವ್ರ ಹತ್ರ ಹಾಗೆ ಹೇಳಿದ್ನಲ್ಲ ಸರ್ ಆವಾಗಲೇ, ಮಹಾರಾಷ್ಟ್ರದಿಂದ ಎ ಒನ್ ಟೈಗರ್ ಅಂದ್ಬಿಟ್ಟು ತಗೊಬಂದಿರು ಅಂತ.
ಹಾಂ, ಮಂಡ್ಯ ಕಾಂತಪ್ಪ ಅಂತ. ಹಾಂ ಹಾಂ ಹಾಂ, ಎ ಒನ್ ಟೈಗರ್ ತುಂಬಾ ಫೇಮಸ್ ಆಗಿದೆ ಸರ್ ಈಗ.
ಹೌದು ಸರ್.
ಹಾಂ,
ಅದು ಇಲ್ಲಿ ಕರುಗೋಳ್ ರೇಸಲ್ಲಿ ಹಾಲಲ್ಲಿ ಎರಡಲ್ಲಲ್ಲಿ ಒಂದು ಇಪ್ಪತ್ತಾರು ಪ್ರೈಸ್ ಹೊಡೀತು
ಇಪ್ ಟೋಟಲ್ ಇಪ್ಪತ್ತಾರು ಪ್ರೈಸು.
ಟೋಟಲ್ ಪ್ರೈಸು.
ಹಾಂ ಸರ್.
ಫಸ್ಟ್ ಬಂದು ಒಂದು ಒಂಬತ್ತು ಹೊಡೀತು.
ಹಾಂ.
ಸೆಕೆಂಡ್ ಬಂದು ಹ್ಯಾಟ್ರಿಕ್ ಸೆಕೆಂಡೇ ಮೂರು ಸತಿ ಹೊಡೀತು. ಅದು ಆಮೇಲೆ ಮೂರನೇದು ನಾಲ್ಕನೇದು ಅದು ಹೊಡೆದೈತೆ. ಅದನ್ನು ನನಗೇನು ಮನ್ಸು ಬಂತು ಅಂದರೆ, ಎರಡಲ್ಲಲ್ಲಿ ಐತೆ ಬೇಡ, ನಾಲ್ಕಲ್ಲ ಆದಮೇಲೆ ಹಾಕೋದ ಅಂತ ಕಾಂತಪ್ಪವ್ರು ಹೇಳಿದರು. ಇಲ್ಲ, ಎರಡಲ್ಲಿಗೆ ಈ ಥರ ಉದ್ದಾಪನ ಐತೆ, ಹಳ್ಳಿಕಾರಲ್ಲಿ ಎರಡಲ್ಲಲ್ಲಿ ಆ ಥರ ಉದ್ದಾಪನ ರೇಸಲ್ಲಿ ಅದೇನೇ ಇದ್ದಿದ್ದು. ನಾನು ಯಾಕೆ ನನ್ನ ಮನಸ್ಸಲ್ಲಿತ್ತು ನಾನು ತಮಿಳ್ನಾಡು ರೇಸ್ ಇದರಲ್ಲಿ ಆಡಲೇಬೇಕು ಅಂತ. ಆವಾಗ ಪಾರ್ಟಿಸಿಪೇಟ್ ಮಾಡಿ ನಾನು ತಮಿಳ್ನಾಡಿಗೆ ಹಾಕೊಂಡೋದೆ. ಅಲ್ಲಿ ಮುಪ್ಪತ್ತೇಳು ಎ ಎಸ್ ಮೈಲನ್ ನವಕ್ಕರೆ ಅಂತ ಒಂದು ಎತ್ತೈತೆ ಕೆಂದ.
ಹ್ಞೂ
ಆ ಎತ್ತಿಗೆ ಕೇಳಿದೆ, ಅವರು ನಮ್ಮ ಫ್ರೆಂಡು ತುಂಬ ಕ್ಲೋಸು, ಅವ್ರ ಹತ್ರ ನನಗೆ ಈ ನಮ್ಮ ಎ ಒನ್ ಟೈಗರ್ಗೆ ಒಂದೇ ಒಂದು ಕಣ ನನಗೆ ಚಾನ್ಸ್ ಕೊಡಿ ಅಂತ ನಾನು ಕೇಳಿದೆ. ಅವರು ತುಂಬ ಆತ್ಮೀಯ, ಇವಾಗ ನಮ್ಮ ಕಡೆ ಹೆಂಗಿರ್ತಾರೆ ಪರಿಚಯ, ಅದೇ ಥರ ಅವರು ನಮ್ಗೆ ಪರಿಚಯ. ಸರಿ ಆಯಿತು ಹಾಕೊಳ್ಳೋದ ಅಂತ ಹೇಳಿ ಒಂದು ರೇಸ್ಗೆ ಪಾರ್ಟಿಸಿಪೇಟ್ ಮಾಡ್ತೀನಿ ತಮಿಳ್ನಾಡಲ್ಲಿ. ಅಲ್ಲಿ ಮೊದಲನೇ ರೇಸ್ ಅದು, ಅಲ್ಲಿ ಮೂರನೇ ಪ್ರೈಸ್ ಹೊಡಿತೀನಿ.
ಹ್ಞೂ ಫಸ್ಟ್ ರೈಸಲ್ಲಿ ಮೂರನೇ ಪ್ಲೇಸ್ ಹೊಡಿತೀರಾ?
ಮೂರನೇ prize twenty two point five two ಸೆಕೆಂಡ್ಗೆ ರೀಚಾಗಿ ಇನ್ನೂರು ಮೀಟ್ರ್ ಮುನ್ನೂರು ಮೀಟ್ರಲ್ಲಿ, ಅದು ಎರಡಲ್ಲಲ್ಲಿ ಇನ್ನೂರು ಮೀಟ್ರ್ ಆಡ್ಬೇಕು ನಾನು.
ಹಾಂ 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 ನೀವು ಮುನ್ನೂರು ಮೀಟ್ರನ್ನೇ ಆಡಿದ್ರಾ?
ನಾನು ಧೈರ್ಯ ಮಾಡಿ ಮುನ್ನೂರು ಮೀಟ್ರ್ ಆಡಿದೆ.
ಹಾಂ
ಹೋಯ್ತಾ ಹೋಯ್ತಾ ಮಹಾರಾಷ್ಟ್ರದೆತ್ತು ಸ್ಪೀಡ್ ಜಾಸ್ತಿ.
ಹಾಂ, ಮಹಾರಾಷ್ಟ್ರದಾಯಿತು. ಹಾಂ, ಓಕೆ ಸರ್.
ಹಾಂ, ಇಲ್ಲಿ ಇಲ್ಲೂ ಇದು ಹೆಂಗಂದರೆ ಎ ಒನ್ ಟೈಗರು ಸ್ಪೀಡ್ ಜಾಸ್ತಿ, ಹೋಯ್ತಾ ಹೋಯ್ತಾ ಸ್ಪೀಡ್ ಜಾಸ್ತಿ.
ಹಾಂ
ಅದಕ್ಕೆ ಡೈರೆಕ್ಟು ನಾನು ಮುನ್ನೂರು ಮೀಟ್ರ್ ಆಡಿದೆ ಎರಡಲ್ಲಲ್ಲಿ.
ಹಾಂ, ಓಕೆ.
ಮುನ್ನೂರು ಮೀಟ್ರಲ್ಲಿ ಮೂರನೇ ಪ್ರೈಸ್ ಮಾಡಿದೆ.
ಹ್ಞೂ
ಫಸ್ಟು ಹಾಕಿದ್ದು ತಗೊಂಡು ಹಾಕಿದ ಕಣನೇ ಮೂರನೇ ಪ್ರೈಸ್ ಮಾಡಿದೆ. ಅದೇ ಇಪ್ಪತ್ತೆರಡು ಸೆಕೆ ಇಪ್ಪತ್ತೆರಡು ಸೆಕೆಂಡು ಪಾಯಿಂಟ್ ಮಿಲ್ಲಿ
ಮಿಲಿಮೀಟ್ರು. ಹಾಂ, ಓಕೆ ಸರ್.
ಮೂರನೇ ಪ್ರೈಸ್ ಮಾಡಿದೆ. ಹಂಗೆ ಹೋಯ್ತಾ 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 ಒಂದು ಅದೇ ಅದಾದಮೇಲೆ ತಿರ್ಗಾ ಅದೇ ಎತ್ತಿನ ಜೊತೆ ಹಾಕೊಂಡೆ, ತಿರ್ಗಾ ಮೂರನೇ ಪ್ರೈಸ್ ಹೊಡೆದೆ. ತಿರ್ಗಾ ಅದೇ ಎತ್ತಿನ ಜೊತೆ ಹಾಕೊಂಡು ನಾಲ್ಕನೇ ಪ್ರೈಸ್ ಹೊಡೆದೆ. ಅಲ್ಲಿಗೆ ಲಾಸ್ಟ್ ಆಯಿತು. ತಮಿಳ್ನಾಡವರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರು, ನನಗಿದೊಂದು ಎತ್ತನ್ನು ತಗೊಡು ಅಂತ. ನಾನು ಇಲ್ಲ, ಇನ್ನೊಂದು ಎರಡು ಮೂರು ರೇಸ್ ಆಡಬೇಕು, ಇನ್ನೂರು ಮೀಟ್ರಲ್ಲಿ ಒಂದು ಸತಿ ಆಡ್ಬಿಡ್ತೀನಿ ಅಂತಂದೆ. ಇಲ್ಲ, ನನಗೆ ಬೇಕೇ ಬೇಕು ಅಂತ ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ರು. ಯಾಕೆಂದರೆ ನಾನು ಇನ್ನೊಂದು ಮುಂದೊಂದು ದಿವಸ ಅಲ್ಲಿಗೆ ಹೋಗ್ತಾ ಇರಬೇಕು, ಬರ್ತಾ ಇರಬೇಕು, ಪ್ರೀತಿ ವಿಶ್ವಾಸಕ್ಕೆ ಕಳ್ಕೊಕ್ ಹೋಗ್ಬಾರ್ದು.
ಹೌದು ಹೌದು.
ಇವತ್ತೇನು ಅಂದರೆ ದುಡ್ಡು ಯಾರು ಸಂಪಾದನೆ ಮಾಡ್ತಾರೆ, ದುಡ್ಡಿಗೆ ನಾನು ವ್ಯಾಲ್ಯೂ ಕೊಡಲ್ಲ. ನನಗೇನು ಅಂದರೆ ಒಬ್ಬ ಮನ್ಷನ್ಗೆ ವ್ಯಾಲ್ಯೂ ಕೊಡ್ತೀನಿ. ಅದಕ್ಕೋಸ್ಕರ ಏನು ಮಾಡಿದೆ, ಹೀಗೆ ಬನ್ನಾರಿ ದೇವಸ್ಥಾನದಲ್ಲಿ ಎತ್ತನ್ನು ಇಳಿಸಿದೆ. ಅಲ್ಲೇ ಫೋನಲ್ಲೇ ಹಿಂಗೆ ಕೇಳಿದ್ರು, ನನಗೆ ಬೇಕೇ ಬೇಕು, ಇದನ್ನು ತಗೊಳ್ಳೇಬೇಕು ಅಂತ. ನಾನು ನಮ್ಮ ಮಂಡ್ಯ ಕಾಂತಪ್ಪವ್ರನ್ನ ಕೇಳಿದೆ, ಈ ಥರ ಕೇಳ್ತವ್ರೆ ಬಿಡಿ, ನಾ ಇನ್ನೊಂದು ಎತ್ತು ತರೋದ ಮಹಾರಾಷ್ಟ್ರಕ್ಕೆ ಹೋಗಿ ನಾವೇನೋ ತರ್ಬೋದು, ಅವ್ರು ತರೋಕ್ಕಾಗಲ್ಲ, ಅವ್ರು ಕಾಂಗಯಮ್ಮನನ್ನ ನೋಡೋರೆ, ನಮ್ಮ ಕರ್ನಾಟಕದ ಎತ್ತನ್ನ ತುಂಬ ಇಷ್ಟಪಡ್ತವ್ರೆ, ಕೊಡೋದ ಅಂತಂದೆ.
ಹಾಂ.
ಆಯಿತು ಅಂತೇಳಿ ನಮ್ಮ ಮಂಡ್ಯ ಕಾಂತಪ್ಪವ್ರು ಒಪ್ಕೊಂಡ್ರು. ಒಪ್ಕೊಂಡಾದ್ಮೇಲೆ ವ್ಯಾಪಾರಕ್ಕೆ ಕೇಳಿದ್ರು. ನಾನು ಹದಿನೈದು ಲಕ್ಷ ರೂಪಾಯಿ ಮೇಲೆ ಏನಾರ ಕೊಡಿ ಅಂತ ಕೇಳಿದೆ. ಯಾಕೆಂದರೆ ಇನ್ನೂ ಇದು ಪಾಪು, ಇದು ಮಗುವಿನಲ್ಲಿ ನಾನು ಎರಡಲ್ಲಲ್ಲಿ ಮುನ್ನೂರು ಮೀಟ್ರಲ್ಲಿ ಮೂರನೇ ಪ್ರೈಸ್ ಹೊಡೆದಿದ್ದೀನಿ.
ಹ್ಞೂ, ಎರಡಲ್ಲು.
ಅದಕ್ಕೋಸ್ಕರ ಇನ್ನೂ ಫ್ಯೂಚರ್ ಐತೆ ಇದಕ್ಕೆ. ಇದು ನಾನು ಇನ್ನೂ ಕರ್ಕೊಂಡೆ ರೈಸ್ ರೇಸನ್ನು ಆಡಿದ್ರೆ ಇನ್ನೂ ಡಿಮ್ಯಾಂಡ್ ಆಯ್ತದೆ ಅಂದ್ಬಿಟ್ಟು ಹದಿನೈದು ಲಕ್ಷ ರೂಪಾಯಿ ವ್ಯಾಪಾರ ಹೇಳಿದೆ. ಅವರು ತಮಿಳ್ನಾಡವರು ಎಸ್ ವಿ ರಾಜಣ್ಣ ಅಂದ್ಬಿಟ್ಟು ಅವ್ರು ಫೋನ್ ಮಾಡಿದ್ರು, ನನಗೆ ಎತ್ತು ಬೇಕೇ ಬೇಕು ಕೊಡಿಸು ಅಂತ.
ಹ್ಞೂ.
ಆಯಿತು ಅಂದ್ಬಿಟ್ಟು ಹೇಳಿದೆ. ಈ ಥರ ಸ್ಟಾರ್ಟಿಂಗೇ ಹನ್ನೆರಡು ಲಕ್ಷಕ್ಕೆ ಕೇಳಿದ್ರು.
ಹನ್ನೆರಡು ಲಕ್ಷಕ್ಕೆ.
ಹನ್ನೆರಡು ಲಕ್ಷಕ್ಕೆ ಕೇಳಿದ್ರು. ಇಲ್ಲ ಆಗಲ್ಲ ಅಣ್ಣ, ನಂದು ನನ್ನ ದುಡ್ಡಿಗೇನು ಅಂತ ಅಂತಲ್ಲ, ಇದ್ರ ಏನು ಪ್ರೆಸ್ಟೀಜ್ ಐತೆ ಆ ಪ್ರೆಸ್ಟೀಜ್ಗೆ ನಾನು ಕರ್ನಾಟಕ ತಮಿಳ್ನಾಡಲ್ಲಿ ಪಿ ವಿ ಕೆ ಬ್ರ್ಯಾಂಡ್ ಅನ್ನೋದು ಒಂದು ರೆಕಾರ್ಡ್ ಆಗಬೇಕು, ಆ ರೆಕಾರ್ಡ್ಗೆ ನನ್ನ ಮನಸ್ಸಲ್ಲೈತೆ ನಾನು ಮಾರಬೇಕು ಅಂತ ಅಂತ ಅಂದೆ.
ಹ್ಞೂ
ಆಯಿತು, ನೀನು ನೀನು ಎಷ್ಟು ಇಷ್ಟಪಡ್ತೀಯ ಕೇಳು ಅಂತಂದರು. ನಾನು ಅದೇ ಹೇಳ್ತಾ ಇದ್ದೀನಣ್ಣ, ಹದಿನೈದು ಲಕ್ಷ ರೂಪಾಯಿ ಮೇಲೆ ಏನಾರು ಬಂದರೆ ಕೊಡ್ತೀನಿ ಅಂತ ಅಂತ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಆಯಿತು ಅಂದ್ಬಿಟ್ಟು ಕೊನೆಗೆ ಹದಿಮೂರು ಲಕ್ಷಕ್ಕೆ ಕೇಳಿದ್ರು. ಇಲ್ಲ ನನಗೆ ಹದಿಮೂರು ಲಕ್ಷಕ್ಕೆ ಕೊಡೋಕ್ಕಾಗಲ್ಲ ಅಂದೆ. ನಿನಗೆ ಎಷ್ಟು ಬೇಕು ಅಂತ ಕೇಳು ಕೇಳಿದ್ರು.
ಹ್ಞೂ.
ನಾನು ಇಲ್ಲ ನನಗೆ ಅಂತಲ್ಲ, ನೀವು ಹೇಳಿ ಅಂತಂದೆ. ಅದ್ರ ಮೇಲೆ ಐದು ಸಾವಿರ ರೂಪಾಯಿ ಅಂತ ಹಂಗೆ ಫ್ರೆಂಡ್ಶಿಪ್ಪಲ್ಲಿ ಮಾತಾಡಿದ್ರು. ಹದಿಮೂರು ಲಕ್ಷದ ಐದು ಸಾವಿರ ರೂಪಾಯಿಗೆ ಎರಡಲ್ಲಲ್ಲಿ ಇತಿಹಾಸ ರೆಕಾರ್ಡ್ ಸೃಷ್ಟಿ ಮಾಡಿದ್ದೀನಿ ಪಿ ವಿ ಕೆ ಬ್ರ್ಯಾಂಡ್ ನನ್ನ ಬ್ರ್ಯಾಂಡಲ್ಲಿ. ಹದಿಮೂರು ಲಕ್ಷದ ಐದು ಸಾವಿರಕ್ಕೆ ತಮಿಳ್ನಾಡವ್ರಿಗೆ ಕೊಟ್ಟೆ
ಅಬ್ಬ, ಇದು A one tiger ಅನ್ನೋದನ್ನ.
ಎ ಒನ್ ಟೈಗರ್ನ ರೆಕಾರ್ಡ್. ಇವತ್ತು ನಮ್ಮ ಕರ್ನಾಟಕದಲ್ಲೂ ಯಾರೂ ಮಾಡಿಲ್ಲ, ಎರಡಲ್ಲಲ್ಲಿ ಯಾರೂ ಮಾಡೋಕ್ಕಾಗಿಲ್ಲ ರೇಸಲ್ಲಿ. ಜಾತ್ರೆಗಳಲ್ಲಿ ನನಗೆ ಗೊತ್ತಿಲ್ಲ, ರೇಸಲ್ಲಿ ಎರಡಲ್ಲಲ್ಲಿ ಯಾರೂ ಮಾರಿಲ್ಲ.
ಹಾಂ. ಇದುವರೆಗೂ ಯಾರೂ ಮಾರಾಟ ಮಾಡಿಲ್ಲ.
ಇನ್ನು ಮುಂದೆ ಮಾರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇದುವರೆಗೂ ಯಾರೂ ಮಾರಿಲ್ಲ
ಇದುವರೆಗೂ ಯಾರೂ ಮಾರಿಲ್ಲ. ಓಕೆ ಸರ್. ಸರ್, ಇದು ಬಿಟ್ಟರೆ ಬೇರೆ ಎತ್ಕೊಳ್ಳು?
ಸರ್. ಇದು ಬಿಟ್ಟರೆ ಇನ್ನೂರು ಮೀಟ್ರಲ್ಲಿ ಮೇಳಾಪುರದ್ದು ಒಂದು ಕರು ಇತ್ತು, ಬ್ರ್ಯಾಂಡ್ ಗ್ಲಾಸ್ ಅಂದ್ಬಿಟ್ಟು.
ಹಾಂ. ಸರ್ ಅದು ಎಷ್ಟಲ್ಲಿತ್ತು?
ಸರ್ ಅದು ನಾಲ್ಕಲ್ಲಲ್ಲಿತ್ತು.
ನಾಲ್ಕಲ್ಲು. ಹಾಂ.
ಅವರು ಹಿಂಗೇನೆ ನಮಗೆ ಫ್ರೆಂಡ್ಶಿಪ್ ಆಗಿದ್ದರು. ಅವ್ರು ಹಂಗೆ ಹಿಂಗೆ ಹಿಂಗೆ ನಮ್ಮ ಎತ್ತನ್ನು ಒಂದು ಸತಿ ಕರ್ಕೊಂಡೋಗಿ ಹಾಕ್ಸಿ ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿ ಎತ್ತನ್ನ ಒಂದು ಅಲೈನ್ಸ್ ಮಾಡಿದೆ.
ಹಾಂ.
ಅಲೈನ್ಸ್ ಮಾಡಿಬಿಟ್ಟು ಹಾಕೊಂಡು ಹೋಗಿದ್ದ ಕಣನೇ ಹದಿನೈದನೇ ಪ್ರೈಸ್ ಹೊಡೆದೆ.
ಮೊದಲನೇ ಕಣದಲ್ಲಿ ಹದಿನೈದನೇ.
ಮೊದಲನೇ ಕಣನೇ.
ಹಾಂ.
ಅವತ್ತೇನು ಅಂದರೆ ಪಕ್ಕದೆತ್ತು ಒಂದು ಸ್ವಲ್ಪ ಕಮ್ಮಿ ಆಯಿತು, ಅದರಿಂದ ಹದಿನೈದನೇ ಪ್ರೈಸ್ ಹೊಡೆದೆ.
ಹಾಂ.
ಎರಡನೇ ಕಣ ಒಂದು ಸ್ವಲ್ಪ ಡ್ರಾಪ್ ಆಯಿತು. ಪ ಪಕ್ಕದೆತ್ತು ಬರ್ದೇ ನಮ್ಮ ಎತ್ತು ಚೆನ್ನಾಗಿ ಹೋಯ್ತು, ಎರಡು ಪಕ್ಕದೆತ್ತು ಬರ್ದೇ ಡ್ರಾಪ್ ಆಯಿತು. ಮೂರನೇ ಕಣ ಒಂದು ಕೆಂದ ಎತ್ತನ್ನು ಹಾಕ್ಕೊಂಡು ಫಸ್ಟ್ ಹೊಡಿತೀನಿ.
First place.
ಹ್ಞೂ, ಫಸ್ಟ್ ಪ್ಲೇಸ್ ಎಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಫಸ್ಟ್ ಪ್ರೈಸ್ ಹೊಡಿತೀನಿ.
ಹಾಂ.
ತಿರ್ಗಾ ನಾಲ್ಕನೇ ಕಣ ಹೀಗೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಅಲ್ಲೂ ಬಿದ್ದೋಯ್ತದೆ. ಹೀಗೆ ಕ್ಯಾಶುವಲ್ ಆಗಿ ಹೆಂಗೆ ಮಾಮೂಲಿ ಎತ್ಗಳಿಗೆ ಎಲ್ಲಿ ಬಿದ್ದೋಯ್ತದೆ ಹಂಗೆ ಬಿದ್ದೋಯ್ತದೆ. ಆವಾಗ ಮುನ್ನೂರು ಮೀಟ್ರಿಗೆ ಒಂದು ಎತ್ತನ್ನು ಕೇಳ್ತೀನಿ, ಅವರು ಆಯಿತು ಹಾಕೊಳ್ಳೋಣ ಅಂತ ಹೇಳ್ತಾರೆ.
ಹಾಂ.
ಆದರೆ ಮುನ್ನೂರು ಮೀಟ್ರಲ್ಲಿ ಹೋಗಿ ಫಸ್ಟ್ ಹೊಡೆದ ತಕ್ಷಣ ಮುನ್ನೂರು ಮೀಟ್ರಲ್ಲಿ ಸೆಕೆಂಡ್ ಪ್ರೈಸ್ ಹೊಡಿತೀನಿ.
ನೆಕ್ಸ್ಟು ಪಾರ್ಟಿಸಿಪೇಟ್ ಮಾಡಿದಾಗ
ಹ್ಞೂ, ಪಾರ್ಟಿಸಿಪೇಟ್ ಮಾಡಿ ಸೆಕೆಂಡ್ ಪ್ರೈಸ್ ಹೊಡಿತೀನಿ.
ಮುನ್ನೂರು ಮೀಟ್ರಲ್ಲಿ. ಹಾಂ.
ಹಾಂ, ಆರು ಗ್ರಾಮ್ ಚಿನ್ನ ಹೊಡಿತೀನಿ.
ಹಾಂ, ಓಕೆ ಸರ್.
ತಿರ್ಗಾ ಅದಾದ ತಕ್ಷಣ ಹಾಗೆ ಹೊಡಿತಾ ಹೊಡಿತಾ hat trick second, hat trick first ಎರಡನ್ನೂ ಆ ಎತ್ತಲ್ಲಿ ಹೊಡಿತೀನಿ.
ಹಾಂ.
ಮೇಳಾಪುರ ಅದು ಒಂದು ಕರ ಐತೆ ಬ್ರ್ಯಾಂಡ್ ಗ್ಲಾಸು.
ಬ್ರ್ಯಾಂಡ್ ಗ್ಲಾಸನ್ನೇ ಎತ್ತಲ್ಲಿ.
ಅದು ಫಸ್ಟು ಏನು ಅಂದರೆ ಮುಸ್ಲಿಮ್ಸು ಹಂಗೆ ಹಿಂಗೆ ಕಟಾವು ಮಾಡ್ತಾರೆ ಅದು ಇದು ಅಂತ ಹೇಳ್ತೀರಾ. ಮುಸ್ಲಿಮ್ಸ್ ಅವ್ರ ಹತ್ರನೇ ಇತ್ತು ಅದು, ಸಾಕಿದ್ರು ಮುಸ್ಲಿಮ್ಸ್ ಅವರೇ.
ಮುಸ್ಲಿಮ್ ಅವರೇ ಸಾಕಿದ್ದು ಅದನ್ನ. ಹಾಂ.
ಅದರಲ್ಲೂ ಒಂದು ಆರು ಏಳು ಪ್ರೈಸ್ ಹೊಡೆದ್ರು, ಬೈಕ್ ಹೊಡೆದಿದ್ರು ಅದರಲ್ಲೂ ಮುಸ್ಲಿಮ್ಸ್ ಅವ್ರು.
ಹಾಂ. ಮಾಮೂಲಿ ಎತ್ತಿನ ಗಾಡಿ ರೇಸಲ್ಲ ಸರ್?
ಹಾಂ, ಎತ್ತು ರೇಸಲ್ಲಿ, ಕರುಗೋಡು ರೇಸಲ್ಲಿ ಫಸ್ಟ್ ಹೊಡೆದಿದ್ರು.
ಹಾಂ, ಓಕೆ. ಹ್ಞೂ.
ಮುಸ್ಲಿಮ್ಸ್ ಅವರಲ್ಲೂ ಅವರೇ ಸಾಕೋರು, ಪ್ರೀತಿ ಕೊಡೋರು ಬಸವಣ್ಣ ಸ್ವಾಮಿಗೆ ಅವರೇ. ಅವ್ರ ಹತ್ರ ಇಂದ ಇನ್ನೊಬ್ಬ ಹುಡುಗ ತಗೊಂಡಿದ್ದ.
ಹ್ಞೂ.
ಅವನ ಹತ್ರ ಅವನೇ ಹಿಂಗೆ ಹಿಂಗೆ ಫೋನ್ ಮಾಡಿ ಕೇಳಿ ಈ ಥರ ಎತ್ತ ಕೊಡಿಸ್ಕೊಡಿ ಅಂತ ಹೇಳಿ ಮುಸ್ಲಿಮ್ಸ್ ಅವನು ತನ್ವೀರ್ ಅಂದ್ಬಿಟ್ಟು, ತನ್ವೀರ್ ಅಂತ ಅವನ ಕೈಲಿ ಹೇಳ್ಸಿ ಹಂಗೆ ಕಾಂಟ್ಯಾಕ್ಟ್ ಮಾಡಿಕೊಟ್ಟ. ಆಯಿತು ಹಾಕೊಂಡು ಹೋಗೋಣ ನಡಿ ಅಂದ್ಬಿಟ್ಟು ಹದಿನೈದನೇ ಪ್ರೈಸ್ ಆಯಿತು. ಅದೆಲ್ಲ ಹಂಗೇನೆ ಆಯಿತು. ಅದೆಲ್ಲ ಆದಮೇಲೆ ಒಂದು ಬುಲೆಟ್ ಕೂಡ ಹೊಡೆದೆ ಅದರಲ್ಲಿ ಫಸ್ಟ್ ಪ್ರೈಸ್ನ. ಹಾಂ, ಅದನ್ನು ಹೊಡೆದೆ
Bullet first place bullet. Okay sir. ಅದು ಜೊತೆ ಯಾವ್ದು ಸರ್? ಅದು ಬೇರೆ ಮಾಡಿದ್ರಾ ಇಲ್ಲ ಅದೇ ಜೊತೆನಾ?
ಸರ್. ಅದ್ರದ್ದು ಅದೇ ಜೊತೆನೆ ಸರ್, ಅದೇನೇ sir hat-trick first hat-trick second ಹೊಡೆದ್ನಲ್ಲ, ಒಂದೇ ಎತ್ತಿನ ಜೊತೆನೇ ಹೊಡೆದಿದ್ದು. ರಾಘು ಜೈನ್ ಬಾಳೆಯಮ್ ಅಂತ,
ಹಾಂ, ರಾಘು ಜೈನ್ ಬಾಳೆಮ್ ಅಂತ. Okay sir.
Prakash ಅಂತ ಅವರೇ, ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿ ಪ್ರಕಾಶ್ ಮತ್ತು ಭೂಪತಿ ಅಂತ ಡ್ರೈವರ್ಗಳಿಬ್ರು ಅವರೇ, ಅವ್ರಿಗೆ ಹೇಳಿ ಈ ಥರ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡು ಆ ಎತ್ತಿನ ಜೊತೆ ಹಾಕೊಂಡು hat trick first hat-trick second ಹೊಡಿತೀನಿ.
ಹಾಂ. ಹಾಂ. ಹಾಂ.
ಒಂದು ಬುಲೆಟ್ ಹೊಡಿತೀನಿ, ಎಂಟೆಂಟು ಗ್ರಾಮ್ ಚಿನ್ನ ಮೂರು ಸತಿ ಹೊಡಿತೀನಿ.
ಹಾಂ.
ಆಮೇಲೆ ಎಪ್ಪತ್ತೈದು ಸಾವಿರ ದುಡ್ಡು ಹೊಡಿತೀನಿ. ಅದೆಲ್ಲನೂ ಹಾಗೆ ಹೊಡಿತಾ ಹೊಡಿತಾ ತಿರ್ಗಾ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾರೆ
ಮತ್ತು ತಮಿಳ್ನಾಡು ರೇ ಇದಕ್ಕೆ
ತಮಿಳ್ನಾಡವ್ರೆ.
ಹಾಂ, ಸೇಲ್ಗೆ ಕೇಳ್ಕೊಳ್ತಾರೆ. ಹಾಗೆ ಅದ್ರದ್ದು ಏನೋ ಒಂಚೂರು ಮನಸ್ತಾಪ ಐತೆ, ಅದನ್ನು ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಅದು ಎಲ್ಲೇ ಇರಲಿ, ಬಸವಣ್ಣ ಸ್ವಾಮಿ ಚೆನ್ನಾಗಿರಲಿ.
ಸರ್ ಈಗ ಸೇಲ್ ಆಯಿತು ಅಂದ್ರೆ ಎಷ್ಟಕ್ಕೆ ಸೇಲ್ ಆಯ್ತು ಸರ್ ಅದು?
ಸರ್, ಅದು ಸೇಲಾಗಿದ್ದು ಹದಿನಾಲ್ಕೂವರೆ ಲಕ್ಷಕ್ಕೆ
ಈಗ ಆರಲ್ಲೂ ಅದು ರೆಕಾರ್ಡ್ ಇದೆ ಈಗ.
ಸರ್. ಆರಲ್ಲಿ ಇದು ಕ ಎರಡಲ್ಲಲ್ಲಿ ಪಿ ವಿ ಕೆ ಬ್ರ್ಯಾಂಡ್ದೇ record, A one tiger.
A one tiger. Okay sir.
ಕಾ ಕಾ ಆರಲ್ಲಲ್ಲಿ ಇವತ್ತು ಮುನ್ನೂರು ಮೀಟ್ರಲ್ಲಿ ಪಿ ವಿ ಕೆ ಬ್ರ್ಯಾಂಡ್ದೇ ರೆಕಾರ್ಡು, ಹದಿನಾಲ್ಕೂವರೆ ಲಕ್ಷ.
ಬುಲೆಟ್ ಹೊಡೆದಿದೆ.
ಬುಲೆಟ್ ಹೊಡೆದಿದ್ದೀನಿ.
ಹಾಂ,
ಹದಿಮೂರು ಲಕ್ಷದ ಐದು ಸಾವಿರ ರೂಪಾಯಿ ಎ ಒನ್ ಟೈಗರ್ ಮಾರಿದ್ದೀನಿ. ಇವಾಗ ನನ್ನ ಕಡೆಯಿಂದ ಮಾರಿಲ್ದೇರೋನು ನಾನು ಕರ್ಕೊಂಡೋಗಿ ಬಿಟ್ಟವನು ಪಿ ವಿ ಕೆ ಬ್ರ್ಯಾಂಡ್ ಅಂತಲೇ. ಇವತ್ತು ಆ ಎತ್ತು ಯಾರ್ದು ಅಂತ ಕೇಳಿದ್ರೆ ಯಾವ ಬ್ರ್ಯಾಂಡ್ ಹೊಡಿತು ಅಂದರೆ ಪಿ ವಿ ಕೆ ಬ್ರ್ಯಾಂಡ್ ಅಂತಲೇ ಹೇಳೋದು. ಹದಿನಾಲ್ಕೂವರೆ ಲಕ್ಷಕ್ಕೆ ಅದನ್ನೂ ಮಾರವ್ರೆ, ಬೇರೆ ಸೇಲ್ ಮಾಡೋರೆ.
ಸೇಲ್ ಆಗಿದೆ.
ಅದು ರೆಕಾರ್ಡ್ ಸರ್. ನನ್ನ ರೆಕಾರ್ಡ್ ಮುಂದೆ ಮುರಿಬೋದು, ಇಲ್ಲ ಮುರಿದೇ ಇರ್ಬೋದು.
ಸದ್ಯಕ್ಕೆ ಈಗ ರೆಕಾರ್ಡ್ ಇದೆ ಸರ್.
ರೆಕಾರ್ಡಲ್ಲಿ ಇದ್ದೀನಿ ಇವತ್ತು, ರೆಕಾರ್ಡೇ ಸದ್ಯಕ್ಕೆ
ಹಾಂ ಹಾಂ ಓಕೆ ಸರ್. ಸರ್ ಈಗ ನೀವು ಹೊರಗಡೆಯಿಂದ ಈಗ ನಿಮ್ಮ ಪರಿಚಯ ಇಲ್ಲದವ್ರು ಬಂದರೂ ನೀವು ರೇಕ್ಲ ರೇಸ್ ಕರ್ಕೊಂಡು ಹೋಗಿ ಆಡಿಸ್ತೀರಾ?
ಸರ್. ಖಂಡಿತ ಖಂಡಿತ ಕರ್ಕೊಂಡು ಹೋಗ್ತೀನಿ. ಅವರು ಇವಾಗ ನಮ್ಮ ಮನೇಲಿ ಒಬ್ಬರು ಅಂತಲೇ ಇರೋದು. ಕರ್ನಾಟಕದವ್ರು ಏನಂದರೆ ಎಲ್ಲ ಒಂದೇ ತಾಯಿ ಮಕ್ಕಳಂಗೆ, ಅವರು ನಮ್ಮ ಮನೇಲಿ ಒಬ್ಬರು ಅಂತಲೇ ಕರ್ಕೊಂಡೋಗಿ ಪಾಸಿ ಪಾರ್ಟಿಸಿಪೇಟ್ ಮಾಡಿಸ್ತೀನಿ. ಈಗೇನು ಅಂದರೆ ಚವಪ್ಪ ಅವ್ರಿಗೂ ಗೊತ್ತಾಗಲ್ಲ, ಭಾಷೆ ಬರೋಲ್ಲ, ಅಲ್ಲಿ ತಮಿಳ್ನಾಡು ಭಾಷೆ ಬರೋಲ್ಲ.
ತಮಿಳ್ನಾಡು ಭಾಷೆಗಳು ತುಂಬ.
ಈಗ ನನಗೇನೋ ಬರ್ತದೆ ಅಂದ್ಬಿಟ್ಟು ನಾನು ದುರಹಂಕಾರ ತೋರಿಸಲ್ಲ, ನಾನು ಬೇರೆಯವ್ರ ಥರ ದುರಹಂಕಾರ ತೋರಿಸಿಲ್ಲ. ನಾನು ನಾನು ಕರ್ಕೊಂಡು ಹೋಗಲ್ಲ, ನಂದೇ ನಾನು ಹತ್ತು ಅನ್ನೋದು ನನ್ನ ಹತ್ರ ಇಲ್ಲ. ನಾನು ಯಾರು ಬಂದ್ರೂ ಬನ್ನಿ ಕರ್ಕೊಂಡೋಗ್ತೀನಿ ಅಂತ ಕರ್ಕೊಂಡೋಗಿ ರೇಸ್ ಆಡಿಸಿದ್ದೀನಿ. ನಾನು ಅವ್ರಿಗೆ ಮೋಸ ಮಾಡಿಲ್ಲ, ನನಗೆ ಮೋಸ ಆಗೈತೆ ಅಷ್ಟೇ ಹೊರತು ನಾನು ಅವ್ರಿಗೆ ಯಾರಿಗೂ ಇವತ್ತುವರೆಗೂ ಒಬ್ರಿಗೆ ಮೋಸ ಮಾಡಿಲ್ಲ. ಎಲ್ಲೋ ದೇವರು ಚೆನ್ನಾಗಿಟ್ಟಿರಲಿ. ನಾನು ಯಾರೇ ಬಂದ್ರೂ ನಾನು ಇವತ್ತಿಗೂ ಹೇಳ್ತಾ ಇದ್ದೀನಿ, ತಮಿಳ್ನಾಡಿಗೆ ರೇಸ್ಗೆ ನಾನು ಕರ್ಕೊಂಡು ಹೋಗ್ತೀನಿ ಸರ್.
ಸರ್ ಈಗ ನೀವೇ ಜೋಡಿ ಮಾಡ್ತೀರಾ ಅಂದರೆ ಈಗ ನಮ್ಮ ತ ಒಂದು ಎತ್ತಿದೆ ಸರ್, ಈಗ ಚೆನ್ನಾಗಿ ಓಡುತ್ತೆ ಅಂದರೆ ನೀವೇ ಒಂದು ಎತ್ತನ್ನ ರೆಡಿ ಮಾಡಿ.
ಸರ್ ಖಂಡಿತ ಅವ್ರ ಫೋನ್ ನಂಬರು ಅವ್ರು ಫೋನ್ ಮಾಡಿದಾಗ ನಿಮ್ಮ ನನ್ನ ವಾಟ್ಸಪ್ಗೆ ಅವರು ಓಡಿರೋ ವೀಡಿಯೋನ ಕಳಿಸಿಸ್ಕೊಳ್ತೀನಿ.
ಹಾಂ,
ಈಗ ಸುಮ್ಮನೆ ಓಡಿಲ್ದೇ ನೋಡ್ದೇ ಏನೂ ಮಾಡೋಕ್ಕಾಗಲ್ಲ.
ನಿಜ ಸರ್.
ಅದಕ್ಕೆ ವಾಟ್ಸಪ್ಪಲ್ಲೆಲ್ಲ ವೀಡಿಯೋಗಳನ್ನ ಕಳ್ಸಿಸ್ಕೊತೀನಿ, ನೋಡ್ತೀನಿ. ತಡಪ್ಪ ಈ ಎತ್ತಿಗೆ ಈ ಎತ್ತು ಸೆಟ್ ಆಯ್ತದಾ, ಈ ಎತ್ತನ್ನು ಕೇಳಿದ್ರೆ ಒಂದು ಪ್ರೈಸ್ ಅನ್ನೋದನ್ನ ಹೊಡಿಬೋದಾ ಅಂತ ಕೇಳಿ ಆ ಎತ್ತು ನೋಡ್ಬಿಟ್ಟು ಅದಾದಮೇಲೆ ನಾನು ಇನ್ನೂರು ಮೀಟ್ರ್ ಮಾಡಬೇಕಾ ಮುನ್ನೂರು ಮೀಟ್ರ್ ಮಾಡಬೇಕಾ, ಅಲ್ಲೆಲ್ಲಿ ಹೆಂಗೈತೆ ಅಂತ ನೋಡಿ ಮಾಡ್ತೀನಿ ಸರ್.
ಅವರು ಈಗ ನಮ್ಮ ನಮ್ಮ ಕರ್ನಾಟಕದಲ್ಲೇ ಇದ್ದಾರೆ ಸುಮಾರು ಜನ ಡ್ರೈವರ್, ಫೇಮಸ್ ಆಗಿರೋ ಅಂಥ ಡ್ರೈವರ್ಗಳಿದ್ದಾರೆ. ಆ ಥರ ತಮಿಳ್ನಾಡಲ್ಲಿ ನಿಮ್ಗೆ ಗೊತ್ತಿರೋ ಡ್ರೈವರ್ ಅಂದರೆ ಅವ್ರ ಹೆಸ್ರು ಹೇಳ್ತೀರಾ ಸರ್ ಸ್ವಲ್ಪ?
ಸರ್ ಆ ಥರ ಅಂದರೆ ನನಗೆ ನಮ್ಮನೇಲೂ ಒಂದು ನಮ್ಮನೇಲಿ ಒಬ್ಬರು ಥರ ನೋಡಿರೋದು ಇವತ್ತು ಭೂಪತಿ ಅಣ್ಣ ಅಂತ, ಲೆಫ್ಟ್ ಹ್ಯಾಂಡ್ ಡ್ರೈವರು, ತಮಿಳ್ನಾಡವ್ರು ಅವರು.
ಅವ್ರು ತಮಿಳ್ನಾಡವ್ರೇನಾ? ಹಾಂ ಹಾಂ
ಆಮೇಲೆ ಕೆಳಗಡೆ ಪ್ರಕಾಶ್ ಅಣ್ಣ ಅಂತ ಹೊಡಿತಾರೆ. ಸುಮಾರು ಜನ ಡ್ರೈವರ್ಗಳವರೇ ಸರ್. ಅವ್ರ ಹೆಸ್ರು ಹೇಳ್ತೀನಿ ಅಂದರೆ ದೊಡ್ಡ ಲೀಸ್ಟೇ ಐತೆ. ಎಲ್ಲ ನನಗೆ ಅಣ್ಣ ತಮ್ಮದಿರಂಗಿರೋದು.
ನನಗೆ ಇಲ್ಲಿ ಒಬ್ಬರು ಇವಾಗ ನಮ್ಮ ಕಡೆ ದರ್ಶನ್, ಸುದೀಪು, ಯಶ್ ಅಂತ ಹೆಂಗೆ ಒಬ್ಬರು ಫೇವ್ರೇಟ್ ಅಂತ ಇರ್ತಾರೆ. ನನ್ನ ಅಲ್ಲಿ ಹೋಗಿ ನಾನು ಒಂದು ಸ್ವಲ್ಪ ಗುರುತಿಸ್ಕೋಬೇಕು ಅಂದರೆ ಅವಣ್ಣ ಭೂಪತಿ ಅಣ್ಣ ಅಂತ ಡ್ರೈವರ್ ಅವರ ಲೆಫ್ಟ್ ಹ್ಯಾಂಡು, ಅವರು ಸಹ ನನಗೆ ಪರಿಚಯ.
ಸರ್, ನೀವು ಈಗ ರೇಕ್ಲಾ ರೇಸ್ಗೆ ಹೋದಾಗೆಲ್ಲ ಅವರೇನೆ ನಿಮ್ಮ ಗಾಡಿ ಹತ್ತೊಡಿಯೋದೇ ಇಲ್ಲ?
ಹಾಂ, ನಮ್ಮ ಗಾಡಿ ಹೊಡೆಯೋದು ಅವರೇನೆ ಸರ್ ಮೇಲೆ.
ಅವರೇನಾ ಸರ್? ಈಗ ನನ್ಗೆ ಗೊತ್ತಿರೋ ಪ್ರಕಾರ ಹೆಣ್ಣಸುಗಳನ್ನ ಹಾಕ್ಬಾರ್ದು ಅಂತ ಹೇಳಿದರು ತಮಿಳ್ನಾಡು ರೇಸ್ಗೆ.
ಹೌದು ಸರ್, ಖಂಡಿತ ಇವತ್ತಿಗೂ ಹಾಕೋಂಗಿಲ್ಲ
ಆದರೆ ಈಗ ನ್ಯೂಸ್ ಬಂದಿರೋ ಪ್ರಕಾರ ಈಗ ಹೆಣ್ಣಸುಗಳು ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನಾದರೂ?
ಸರ್. ಇದು ಇದಕ್ಕೊಂದು ಹದಿನೈದು ದಿವಸದಿಂದ ಚರ್ಚೆ ನಡೆದಿದೆ ತಮಿಳ್ನಾಡಲ್ಲಿ.
ಹಾಂ
ಯಾಕೆಂದರೆ ಇವು ಎತ್ಗಳು ಹೆಂಗೆ ಪಾರ್ಟಿಸಿಪೇಟ್ ಮಾಡ್ತಾವೆ, ಅದೇ ಥರ ಅವಕ್ಕೂ ಒಂದು ಆದ್ಯತೆ ಕೊಡೋಣ ಅಂತ ಒಂದು ಮಾಹಿತಿ ಬಂದಿದೆ ನನಗೆ.
ಹಾಂ
ಅದೇನು ಅಂದರೆ ನಮ್ಮ ಕಡೆ ಹಳ್ಳಿಕಾರನ್ ಹೋಗೋಂಗಿಲ್ಲ.
ಹಾಂ ಹಾಂ
ಯಾಕೆಂದರೆ ಅವ್ರ ಕಡೆ ತಳಿನ ಫಸ್ಟು ಎತ್ಗಳಿಗೆ ಅವ್ರ ಕಡೆ ಅಭಿವೃದ್ಧಿ ಮಾಡ್ಕೊಳ್ಳೋಣ ಫಸ್ಟು.
ಅಭಿವೃದ್ಧಿ. ಓಕೆ ಸರ್.
ನಮ್ಮ ಹೆಣ್ಣಸ್ಗಳು ಹೆಂಗೆ ಹೋಯ್ತವೆ ಅಭಿವೃದ್ಧಿನ ಮಾಡ್ಕೊಂಡು ಆಮೇಲೆ ಹಳ್ಳಿಕಾರ್ಗೆ ಪ್ರಾಮುಖ್ಯತೆ ಕೊಡೋಣ ಅಂತ ಚರ್ಚೆ ನಡೆದಿದೆ ಸರ್. ಹದಿನೈದು ದಿವಸದಿಂದ ಹೆಣ್ಣಸ್ಗಳಿಗೆ ಪ್ರಾಮುಖ್ಯತೆ ಕೊಡೋಣ ಅಂತ ಅವ್ರ ಕಡೆ ಕಾಂಗಯಂ ಕಾಂಗಯಂ ಮಾತ್ರ.
ಕಾಂಗೇಮಲ್ಲಿ. ಹಾಂ, ಓಕೆ ಓಕೆ ಸರ್.